ಸುರಕ್ಷಾ ಪಾಲಿಕ್ಲಿನಿಕಲ್ನಲ್ಲಿ ನುರಿತ ವೈದ್ಯರಿಂದ ಆರೋಗ್ಯ ತಪಾಸಣೆ, ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. Doctor JD Venkatesh, MBBS, D ortho, ಹಿರಿಯ ಕೀಲು ಮೂಳೆ ಮತ್ತು ಶಸ್ತ್ರಚಿಕಿತ್ಸಾ ತಜ್ಞರು. ಪ್ರತಿದಿನ ಮಧ್ಯಾಹ್ನ 3.30 ರಿಂದ 2.30ರವರೆಗೆ ಹಾಗೂ ಸಂಜೆ 6.30 ರಿಂದ 7.30ರವರೆಗೆ ಪ್ರತಿ ತಿಂಗಳ ಎರಡನೇ ಸೋಮವಾರ ವೈದ್ಯರ ಸಲಹೆ ಮೇರೆಗೆ ಉಚಿತವಾಗಿ ಮೂಳೆ ಸಾಂದ್ರತೆ ಪರೀಕ್ಷೆಯನ್ನ ಮಾಡಲಾಗುವುದು. Doctor Syed Zameer, MIISMS, general surgeon, ಶಸ್ತ್ರಚಿಕಿತ್ಸಾ ತಜ್ಞರು. ಅಪೆಂಡಿಕ್ಸ್, ಹರ್ನಿಯಾ, ಮೂಲವ್ಯಾಧಿ, ಹೈಡ್ರೋಸೆಲ್, ಫಿಸ್ಟುಲಾ, ಫಿಷರಿ, ದೇಹದ ವಿವಿಧ ಭಾಗದ ಗಡ್ಡೆ ಮತ್ತು ಬಾವುಗಳು, ಥೈರಾಯ್ಡ್ ಗ್ರಂಥಿ, ಸ್ಥನಬಾವು, ಮೂತ್ರಕೋಶ ಸರ್ಜರಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ. ಸಮಯ: ಸೋಮವಾರ ಮತ್ತು ಶುಕ್ರವಾರ ಸಂಜೆ 5ರಿಂದ 7ರವರೆಗೆ. ಡಾಕ್ಟರ್ ಭಾರ್ಗವಿ.ಕೆ, ಎಂಬಿಬಿಎಸ್, ಹೆರಿಗೆ ಮತ್ತು ಸ್ತ್ರೀ ರೋಗ ತಜ್ಞರು ಮತ್ತು ಬಂಜೆತನ ನಿವಾರಣಾ ಕೇಂದ್ರ. ಸಮಯ: ಪ್ರತಿದಿನ ಬೆಳಗ್ಗೆ 10.30ರಿಂದ ಮಧ್ಯಾಹ್ನ 2ರವರೆಗೆ. ನಮ್ಮಲ್ಲಿ ದೊರೆಯುವ ಸೌಲಭ್ಯಗಳು: Digital laboratory, digital X-ray, ECG, physiotherapy, medical store, nebuliser, ನುರಿತ ತಜ್ಞ ವೈದ್ಯರ ಜೊತೆಗೆ ಇಷ್ಟೆಲ್ಲ ಸೌಲಭ್ಯಗಳು ದೊರೆಯುತ್ತಿವೆ. ಈ ಸುವರ್ಣಾವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು, ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳುವಂತೆ. ಹೆಚ್ಚಿನ ಮಾಹಿತಿಗಾಗಿ ಬಿ ಫರೀದ್ ಖಾನ್, 9902942103, ಸುರಕ್ಷಾ ಪಾಲಿಕ್ಲಿನಿಕ್, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, ಜಯರಾಮಪ್ಪ ಮನೆ ಎದುರುಗಡೆ, ಚಳ್ಳಕೆರೆ ಸಂಪರ್ಕಿಸಲು ಕೋರಿದೆ.